ಕಮವ जायला उशीर झाला, कमाव जायला उशीर झाला, बघतई रिक्षावाला वट मत बघतई रिक्षावाला, बघतई रिक्षावाला वट मत बघतई रिक्षावाला. ಯವ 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 ಒಟ್ಟ ಒಲೆ ನಾನು ಅಂತೀನಿ. ಈ ಪ್ರೀತಿ ಪ್ರೇಮ ಹುಚ್ಚನ ಒಟ್ಟ ಬೀಳ್ಬಾರ್ದ್ರಿ. ಈ ಹುಚ್ಚನ ಬಿದ್ವಿ ಕಿಚ್ಚನ ಬಿದ್ದು ಹೊಳ್ಳಾಡ್ದಂಗ ಅಂತೀನಿ ನಾನು. ಒಟ್ಟ ಮಕ್ಕೊಂಡ್ರ ನಿದ್ದೆ ಹತ್ತಲ್ರಿ, ನಿದ್ದೆ ಹತ್ತಿರ ಗುದ್ದಿ ಗುದ್ದಿ ಎಬ್ಬಸ್ದಂಗ ಆಕತಿ. ಏನಂತ ನಿಜನ ಹಂಗ ಆಗತ್ತ ಬಿಟ್ಟತಿ. ಇನ್ನ ಬ್ಯಾಡಪ್ಪ ಅಂತ ಹೇಳಿ ಯಾರು ಸುದ್ದಿ ಮಾಡಿದ್ರು ಎದಿಗೆ ದಗ್ಗ ದಗ್ಗ ಬಡದಂಗ ಆಕತಿ, ಕುತ್ತಿಗೆ ಪಡ್ಕೊಳ್ಳೋದಂಗ ಆಕತಿ. ಅದಕ್ಕ ನಾನು ಪಟ್ಟ ಮದ್ವೆ ಆಗ್ಬೇಕು ಅಂತೀನಿ. ಏನ ಮಾಡೋದ್ರಿ, ಈ ಕಡೆ ಹೋದಿನ ಮಾಸ್ತರ್ ಬೆಟ್ಟಕ, ಇನ್ ಈ ಕಡೆ ಹೋದಿನ ಅವ ನರ್ಸೆ ಬೆಟ್ಟ. ನರ್ಸೆ ಅಂದ ಕೂಡ ನೆನಪಾತು, 3 ದಿವಸದ ಹೊತ್ತಾತ್ರಿ ಅವ ನೀರ್ ಬಿಡ್ಲಾರ್ದ. ಕಿಸಬಾಯಿ ಎಲ್ಲಿ ಹೋಗ್ಯಾನ ಏನ, ಹುಡುಕಿ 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 ಸಾಕಾತು. ಹಿಂಗಾಶ್ ಬಂದೆ ಹಿಂಗಾಶ್ ಬಂದೆ, ಎಲ್ಲೆಲ್ಲೂ ಇಲ್ಲ ಇಲ್ಲ ಇಲ್ಲ. ಅಲ್ಲೇನಾರ ಅದಾನನ್ರಿ ನರ್ಸೆ? ಇಲ್ಲ, ಎಲ್ಲಿ ಹೋಗಿರ್ಬೇಕು ಇವ ನೀರ್ ಬಿಡ್ಲಾರ್ದ ಅಂತೀನಿ ನಾನು. ಬರ್ಲಿ ಇವತ್ತು.
ಥೂ, ಇವನು ಇದು ರಾಟಿ ಬಾಲಪ್ಪಗೆ ಹೇಳಿವಪ್ಪ, ನೀರ್ ಬಿಡು ಬಿಡು ಅಂದ್ರೆ ಒಂದ್ ಹನಿ ನೀರ್ ಬರೋವಲ್ವು. ಏನ್ ಮಾಡ್ಬೇಕಂತ ಗೊತ್ತಾಗವಲ್ದ. ಕೊಡಿಕೇರಿ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ಕೊಡಿಕೇರಿ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ಮನದಾಗ ಏನೇನು ಆಕೈತಿ ಹುಡುಗಿ, ಮನದಾಗ ಏನೇನು ಆಕೈತಿ.
ಯವನೋ ಇವನೋ ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಯವನೋ ಇವನೋ ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಇಳಿಯ ಬೆಟ್ಟ ದಡ್ಕೊಂಡು ಬಂದ ಗಿಲ್ಲಕ್ಕು ಶಿವ ಗಿಲ್ಲಕ್ಕ. ಯವನೋ ಇವನೋ ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಯವನೋ ಇವನೋ ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ, ಗಿಲ್ಲಕ್ಕು ಶಿವ ಗಿಲ್ಲಕ್ಕ.
ಲಂಗ ಡೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಹೌದಾ?
ಲಂಗ ದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಭಾರತಿ ಗಮ ಗಮ ನಾರತಿ, ಮೂರು ಹೊತ್ತು ಪೌಡರ ಚಾತಿ, ಚಿಕ್ಕಿ ತಿಳಿ ಜಂಪರ ತೊಟ್ಟಿ ತಿವಿ ಸೀರಿ ತಿರಿವಡಿ ಹುಟ್ಟಿ, ಚಿಕ್ಕಿ ತಿಳಿ ಜಂಪರ ತೊಟ್ಟಿ ತಿವಿ ಸೀರಿ ತಿರಿವಡಿ ಹುಟ್ಟಿ, ಹೊಟ್ಟೆನಿಯ ಟೊಂಕದಾಗ ಇಟ್ಟಿ, ಟುನು ಟುನು ರೋಡ್ ತುಂಬಾ ಭಾರತಿ.
ಏ ಹುಚ್ಚ ಮಾತಾಡೋ, ಏ ಹುಚ್ಚ ಮಾತಾಡೋ, ಹೆಂಗಿರತಿ ನನ್ನ ಬಿಟ್ಟ ನೈ ನೀನಿಲ್ಲ ಬಾಳಲಿ ಏನೈತಿ ನಾಳಿಗೆ, ಬೋರಾದ ಕಣ್ಣಿಗೆ ಈ ನನ್ನ ಕಣ್ಣಿಗೆ.
ನೀ ತೊಟ್ಟಿರುವ ಬಳಿ ಕೇಳ ಎಳುತ್ತಾವೋ ಎದರ, ಸುಳ್ಳಲ್ಲ ನನ್ನ ಗೆಳತಿ ನೀ ನನ್ನ ಉಸಿರ. ನೀ ತೊಟ್ಟಿರುವ ಬಳಿ ಕೇಳೋ ಎಳುತ್ತಾವೋ ಎಸರ, ಸುಳ್ಳಲ್ಲ ನನ್ನ ಗೆಳತಿ ನೀ ನನ್ನ ಉಸಿರ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದೇನ. ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಿತೇನ, ಮರಿದಂಗ ನಿನ ಕೈ ಮ್ಯಾಗ ನನ್ನ ಹೆಸರ ಬರಿತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ, ನಿನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಹೆಂಗದಿ ಒಬ್ಬ ಕುಂತ ಅಳತೇನ, ಹೆಂಗದಿ.
ಅಳತೇನ ಕಬ್ಬಿನ ಹೊಲದಾಗ. ಏ ತಳ ತಳನ್ನ ಕೊಡ ಹಿಡ್ಕಂದ ತಕ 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 ಕುಡ್ಕಂತ ಹೊಂಟಿಲ್ಲ. ದುರ್ಗಪ್ಪನ ಮನಿ ನೀರಕ ಕುಂಟಿ ನೋಟಿಗಿರಿ ದುರ್ಗಪ್ಪನ ಮನಿಗೆ.
ಅದು ಯಾರ ಮನೇಲಿ? ಅದು ಯಾರ ಮನೆ ಅಂತ ಯಾಕಲೆ ಏನ್ ಮಾತಾಡತಿ? ಏನ್ ಬೇಕು ಬೇಕನ್ನಕತ್ತೈತಿ ನಿಮ್ಮ ಪಿಂಡ್ರಿ?
ಅಲ್ಲ, ನಿನ್ನ ಮನಸ್ಸ ಬೇಕ್ ಬೇಕನ್ನಕತ್ತಿದ್ದೇನ ಮದುವೆ?
ಮದಿವೆ ನನ್ನ ಮದ್ವಿ ತಗೊಂಡ್ ಏನ್ ಮಾಡ್ತಿಲ್ಲ ಕಿಸ್ಬಾಯಿ? ಚಂದಾಗಿ ನೀರ್ ಬಿಡೋದ್ ಕಲಿ ಮೊದಲ. ಅದೇನ ಅಂತಲ್ಲ, 3 ದಿವ್ಸಕ್ಕೊಮ್ಮೆ 6 ದಿವ್ಸಕ್ಕೊಮ್ಮೆ ನೀರ್ ಬಿಡ್ಕೊಂತ ಹೊಂಟ್ ಬಿಡ್ತಿ. ಹಿಂಗಂದ್ರ ಹೆಂಗಲೇ ನಿಮ್ಮ ಮೌನ್ ಪಿಂಡ್ರಿ?
ಅಲ್ಲಿ ನಮ್ ಬಾಯನ ಜಲ ಇನ್ನ ಬತ್ತಿಲ್ಲ, ಕಾರಂಜ ಪುಡದಂಗ್ ಪುಟಿತಾವ ಚಿಲ್ಲಿ ಲಿಲಿ ಅಂತೇಳಿ. ಇನ್ನ ನಮ್ಮ ನಳದ ಪವರ್ ನಿನಗ್ ಗೊತ್ತಿಲ್ಲ. ಒಮ್ಮಿ ಬರಬಾರ್ದ ಬಂತ ಬಂದ್ರ ನಿನ್ನ ನಳದ ಬುಡಕ್ಕಿಟ್ಟು ನಿನ್ನ ಕೊಡದ ತಳ ಕಿತ್ತಿ ಅರದ ಇಷ್ಟ ಅಗಲಾಕೈತ್ ನೋಡ.
ಅಯ್ಯ ಏನ್ ಹೇಳ್ತೀವಿ ಮರಯ್ಯ ನಿನ್ನ ನಳದ ಪವರ್ ಅಂತೀನಿ. ನನಗ ಗೊತ್ತಿಲ್ಲ, ಕೊಡ ತಗೊಂಡ ನಳದ ಬುಡಕ್ ಇಡುದಷ್ಟ ತಡ ಬುಷ್ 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 ಅಂತಂದೇಳಿ ಮೊದಲ ಸೌಂಡ್ ಬರ್ತೈತಿ, ಆಮೇಲೆ ನೀರು ಚಾಲು ಹಾಕವು. ಇನ್ನು ಅರ್ಧ ಕೊಡ ತುಂಬಿರಲ್ಲೋ ಹಂಗ ತಟ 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 ಹನಿ ಹನಿ ಬೀಳಾಕತ್ ಬಿಡ್ತೈತಿ. ಮುಂದ ಕೊಡಾನ ತುಂಬಂಗಿಲ್ಲ. ಹಿಂಗಾದ್ರೆ ಹಿಂಗಂತ
ಏಯ್, ನಿಂದೊಂದ ನಳ ನಮಗ ನಡಕ್ ಎಷ್ಟು ನಳ ಇರಗಿಲ್ಲ ಹೇಳು. ಅಷ್ಟು ನಳಕ್ಕೆ ಬಿಟ್ಕಂತ ಬರೋದ್ರಾಗ ಅಲ್ಲೇ ಇಲ್ಲೇ ಲೀಕ್ ಆಗಿ ಬರೋದ್ರಾಗ ಸ್ವಲ್ಪ ಸ್ಲೋ ಬರ್ತಾವಪ್ಪ, ಸ್ವಲ್ಪ ತಡ್ಕೋಬೇಕು. ಎಲ್ಲಾರು ಬಂದ್ ಮಾಡತನ, ಎಲ್ಲಾರು ಬಂದ್ ಮಾಡಿಂದ ಫಾಸ್ಟ್ ಆಗಿ ನಿನಗ್ ತುಂಬಾ ತರ ಬರ್ತಾವ.
ಅಲ್ಲಲ್ಲ, ಬಾಳ ಮಾಡಿ ಬಾಳ ಮಾಡಿ ನಿನ್ನ ಪೈಪಿಗೆ ಉಪ್ಪು ನೀರು ಬಂದು ಹೆಪ್ಪು ಗಟ್ಟಿ ಗಟ್ಟಿಯಾಗಿರ್ಬೇಕು. ಒಂದು ಚುಂಚುವ ತಗೊಂಡು ಕಚ್ಚ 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 ಚುಚ್ಕೋ ಅಂತ ಕುಂದ್ರು ಅಂದ್ರೆ ನೀರು ಫೊರಸ್ ಬರ್ತಾವ.
ಏಯ್, ಉಪ್ಪು ನೀರ್ ಎಲ್ಲಿ ಬರ್ತಾವ ನಮ್ಮೂರಾಗ? ಎಲ್ಲಾ ಟೋಟಲ್ ಸಿಹಿ ನೀರ ಬರ್ತಾವ.
ಹಂಗ
ನೀ ನಮ್ಮೂರ ನೀರ್ ಕುಡ್ದಿಲ್ಲ ನೋಡಿ, ಎಲ್ಲೇ ಬೇರೆ ಕಡೆ ಕುಡಿದ್ ಬಂದಿ ನೀರ್ ನೀನ್ ಇವತ್ತು ಬರ್ಬೇಕಾದ್ರ.
ಹಂಗ ಇಲ್ಲಿ ಬಂದ ಕೂಡ ನಿಮ್ಮ ಮನ್ಯಾಗ ರೊಟ್ಟಿ ತಿಂದ್ನಲ್ಲಿಯಪ್ಪ, ಸಜ್ಜಿ ರೊಟ್ಟಿ ಯಾವಾಗ ಕೊಟ್ಟಿರ? ಬೋರ್ ನೀರು.
ಅಲ್ಲೇ ಎಂತಿಂತ ಹರಿಯದ ಮುದುಕೇರಿಗೆ ಬಿಡ್ತೀನಿ, ನಿನ್ನಂತ ಹರಿಯದ ಹುಡುಗಿ ಬಿಡ್ಗಲ್ಲ ನಾನು.
ಅಲ್ಲೇ ಹೋದಿಲ್ಲ ಒಮ್ಮೆ ಕೊಡೋದು ಬಾಯಿ ನೋಡಿ ಹೆಂಗೈತಿ.
ಆ ಏ
ಯಾಕ
ಎಂತಿಂತ ಮುದಿಯಕೇರಿಗೆ ಬಿಡ್ತೀನಿ, ನಿನ್ನಂತ ಹರಿಯದ ಹುಡುಗಿ ಬಿಡ್ಗಲ್ಲೇ ನಾನು.
ಹಾ ಬಿಟ್ಟು ಕಳಿಸ್ತಿ?
ಬಾ, ಬಿಟ್ಟು ಕಳಿಸ್ತೀನಿ. ಹಾ,
ಈ ಕೊಡ ತುಂಬಿಸ್ತೀಯ?
ಇದು ಏಟ್ ಕೊಡ ನೀನ. ಕೊಡ ಆದ್ರೂ ಬಾಳ ಸಣ್ಣದಿದ್ರು ಬಾಯಿ ಮಾತ್ರ ದೊಡ್ಡೈತಿ ಬಾ.
ಕೊಡ ಹೋಗೋದಿಲ್ಲ, ಬಾಯಿ ಅಗಲೈತಂದೆ.
ಬಾಳ ಅಗಲ ಐತೆ, ಒಂದ್ ಸ್ವಲ್ಪ ಹತ್ತಿ ಮಾಡ್ಸ ಹತ್ತೆ.
ಏನ್ ಮಾಡೋದಿಲ್ಲ, ಈ ಫ್ಯಾಕ್ಟ್ರಿಯಿಂದ ತಯಾರಾಗೋ ಮುಂದನೆ ಈ ನಮನಿ ಬಂದು ಬಿಡತಿ. ಇದನ್ನ ಹತ್ತಿ ಮಾಡ್ತಿದ್ರ ಹರ್ದ 12 ಆಗ್ಬಿಡತಿ. ಬೇಕಾದ್ರು ಒಗಲ್ ಮಾಡಿಸ್ಲಿ.
ಏ ಸುಂದ್ರಿ, ನೀ ಹತ್ತಿ ಮಾಡ್ಸೋದು ಬೇಡ, ನೀ ಅಗಲು ಮಾಡ್ಸೋದು ಬೇಡ.
ಹಾ
ಈಗ ಹೆಂಗೈತಿ ಹಂಗ ಇರ್ಲಿ.
ಹೋಗ್ಲಿ ಬಿಡ.
ಯಾಕಂದ್ರ ಮುರೆ ಬಟ್ಟೆ ಮೂಲೆ ಕುಂತೆ ಅಂದ್ರ ನಮ್ಮಂತ ಹರಿದ ಹುಡ್ರದ ಪರಿಸ್ಥಿತಿ ಬಹಳ ಗಂಭೀರ ಆಕೈತಿ, ಗಂಭೀರ ಆಕೈತಿ.
ಹಾ ಹಾ ಹೌದು ನರ್ಸು, ಈ ಕಡೆ ಎಲ್ಲಿಗೆ ಹೊಂಟಿದ್ದಿ?
ಇಲ್ಲೇ ಮ್ಯಾಗಳ ಹೊಂಟಿದ್ದೆಪ್ಪ.
ಹಾ ಎಲ್ಲಿ ನೋಡಿಗೆ?
ನಮ್ಮ ಇವ್ರದ್ದು ನಳ ಮುರಿದತ್ತಂತ ಬಾಯ್ತಕ್ಕ ಶಣಪ್ಪ ಅವ್ರದ್ದು ನಳ ರೆಡಿ ಮಾಡಿ ಕೊಟ್ಟು ಬಂದು ಮತ್ ನೀರ್ ಬಿಡ್ಬೇಕಲ್ಲ ಅವ್ರಿಗೆ.
ಹಾ ನೀ ಯಾರಿಗೆ ನಳ ಬಿಡ್ತೀಯೋ, ಯಾರಿಗೆ ನೀರ್ ಬಿಡ್ತೀಯೋ, ಯಾರ್ದ ನಳ ಮುರಿದಿದ್ದು ಸರಿ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಒಟ್ಟ ನಾನು ಮಾತ್ರ ಇನ್ ಮೇಲೆ ಪಬ್ಲಿಕ್ ನಳದಾಗ ನೀರ್ ತುಂಬಕ್ಕಿಲ್ಲ. ಸೀದಾ ನಿನ್ನ ಟ್ಯಾಂಕಿಗೆ ಬಂದ್ಬಿಡ್ತೀನಿ, ತುಂಬಿಸೋದು ಕಳ್ಸೋದಷ್ಟ ಮಾಡು.
ಅಷ್ಟ ಮಾಡ, ಸೀದಾ ನನ್ನ ನಳಕ ಬಾ, ನಿನಗ ಸಾಕ್ ಸಾಕ್ ಸಾಕನ್ನ ಬಿಟ್ಟು ಕಳಿಸ್ತೀನಿ.
ಹಾ ಹಾ
ಆದ್ರ ಮುಂಜಾನೆ ಬರ್ಬೇಡ.
ಮುಂಜಾನೆ ಬರ್ಬಾರ್ದ? ಮತ್ತ ಯಾಕೆ ಬರ್ಬಾರ್ದಂತ?
ಮುಂಜಾನೆ ಎಲ್ಲಾರು ತುಂಬಿ ತುಂಬಿ ಖಾಲಿ ಆಗಿರ್ತಾವ. ಸಂಜೆ ಮುಂದೆ ಬಂದೆ ಬಂದ್ರ ನಿನಗ ಸಾಕ್ ಸಾಕ್ ಸಾಕನ್ನ ಬಿಟ್ಟು ಕಳಿಸ್ತೀನಿ.
ನಿಜ ಅಲ್ಲ, ನಾವು ಅವನ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ. ಎಷ್ಟು ಮಂದಿಗಂತ ಬಿಡ್ಬೇಕವ ಪಾಪ, ಖಾಲಿ ಆಗುದಿಲ್ಲ ನೀರು, ಖಾಲಿ ಆಗಿರ್ತದ. ಸಂಜೆ ಮುಂದಂದ್ರ ಫುಲ್ ಇರ್ತೈತೆ ಅಂತ. ಆತ್ ತಗೋ ಹಂಗಾರ, ನಾಳೆ ಸೀದಾ ನಾನ್ ನಿನ್ ಟ್ಯಾಂಕಿಗೆ ಬಂದ್ಬಿಡ್ತೀನಿ. ಈಗ ನಾ ಹೋಗ್ಲಾ?
ಏ ಸುಂದ್ರಿ ಹೋಗ್ಬೇಡ, ಈಗ ಬರೋದ್ ಬಂದಿದೆ, ಈಗ ಕೊಡ ಖಾಲಿ ಕೊಡ ತಗೊಂಡ್ ಮನಿಗ್ ಹೋಗ್ಬೇಡ.
ಹಾ ಹಾ
ಮನಿಗೆರ ಬಾ, ಕೊಡದು ತುಂಬಾ ಜೇನುತುಪ್ಪ ತುಂಬಿಸಿ ಕಳಿಸ್ತೀನ. ಮನಿಗ್ ಹೋಗಿ ಇಟೀಟ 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 ನೆಕ್ಕೆಂತ ಕುಂದ್ರಂತೆ ಅಂತ ಇನ್ನ ನಿನ್ನ ಬಣ್ಣ ಬಹಳ ಸುಂದರ ಆಕೈತಿ.
ಬ್ಯಾಡಪ್ಪ, ನೀನು ಮನಿ ಕರ್ಕೊಂಡೋಗಿ ಇದ್ರ ತುಂಬಾ ಜೇನುತುಪ್ಪ ತುಂಬಿದೆ ಅಂದ್ರ ಇಲ್ಲಿ ಕುಂತಾರಲ್ಲ ಹೆಣ್ಮಕ್ಳು, ಸ್ತ್ರೀ ಶಕ್ತಿ, ಆಧಾರ್ ಕಾರ್ಡ್ ಫ್ರೀ, ಇವರೆಲ್ಲ ನನ್ನ ನೋಡಿ ಏನ್ ಮಾತಾಡ್ತಾರ? ಅಯ್ಯೋ ಕೊಡ ತುಂಬಾ ಜೇನುತುಪ್ಪ ತುಂಬ್ಕೊಂಬಂದಲ್ವ ನಮ್ನೆ ಜಿಗಟ್ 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 ಆಗೈತಿ ಅಂತ ಮಾತಾಡ್ತಾರ. ಒಟ್ಟ ಅದೆಲ್ಲ ಬೇಡಪ್ಪ, ನಾ ಖಾಲಿ ಕೊಡನೆ ಹೋಯ್ತೀನಿ. ಬೇಕಿದ್ರೆ ನಿನಗೆ ನನ್ನ ಮೇಲೆ ಅಟ್ಟ ಪ್ರೀತಿ ಇದ್ರ ಸೀದಾ ತಗೊಂಬಂದು ಬಾಯಾಗ ಹಾಕ್ಬಿಡು ಜೇನುತುಪ್ಪ.
ಏ ಖಾಲಿ ಕೊಡ ತಗೊಂಡ್ ಹೋಗ್ಬೇಡ, ಹಾಲಾರ ತುಂಬಿ ಕೊಡ್ತೀನಿ, ಹಾಲಾರ ತಗೊಂಡ್ ಹೋಗೋ.
ಬ್ಯಾಡ ನರ್ಸು.
ಎತ್ತಬೇಡ ಎತ್ತಬೇಡ, ನೀ ಎತ್ತಿದ್ರ ನಮ್ಮ ತಲೆಯಾಗ ಮಳ್ಳು ಎದ್ದು ಬಿಡ್ತೈತಿ ನೋಡ.
ಹಂಗಂತೀಯ?
ಹಾ
ಹಾ, ಮಳ್ಳಿ ಯಾಕೆ ಬರ್ತದ?
ಏನಪ್ಪ ನೀ ಲಂಗ ಎತ್ತಿದಂಗ ಆಗಲ್ಲ.
ನೀನ್ ಏನ್ತಿ ಮುಂದ ಕುಂತ ಅಲ್ಲೇ ಹೊಡಿತಾಳ ನೋಡಿ ಹಿಂಗ್ ಮಾತಾಡ್ದೆ ಅಂದ್ರ.
ಏನ ಆಧಾರ್ ಕಾರ್ಡ್ ಅಂತೆಲ್ಲ ನೀ ಮತ್ತೆ ನೀ ಆಧಾರ್ ಕಾರ್ಡ್ಗೆ ಅಡ್ಡಾಡಗಲ್ಲ ನೀನು?
ಯಾರ? ಏ ಅದಕ್ಕ ಯಾರ?
ಇವ್ರು ಅಷ್ಟ ಅಡ್ಡಾಡ್ತಾರನ? ನೀನ್ ದಿನಾ ಬೆಳಗಿದ್ರೆ ಆಧಾರ್ ಕಾರ್ಡ್ನಾಗ ಅಡ್ಡಾಡಿ ಬರ್ತಿದಿ,
ನಾ ಎಲ್ಲಿ ಇಲ್ಲ ಅಂದೆ, ಸ್ತ್ರೀ ಅಂದೆ ನಾನು. ನಾನು ಸಂಬಂಧಪಟ್ಟನೆ ಅದಕ್ಕೆ, ನಾನು ಸಂಬಂಧಪಟ್ಟಿನಿ ಅದಕ್ಕೆ ಅಂದೆ.
ಮತ್ತೆ ಅವ್ರಿಗೆ ಅಷ್ಟೇ ಯಾಕೆ ಹೇಳ್ತಿದಿ?
ಎಲ್ಲ ನಮ್ದ ಈಗ ಸರ್ಕಾರ ಅಂದೆ.
ಹಾ, ಸರ್ಕಾರ ನಿಮ್ಗಾಗಿ ಮಾಡಿ, ಸಿದ್ದರಾಮಯ್ಯ ನಿಮ್ಗಾಗಿ ಅದನ.
ಹಂಗಂದೆ. ಬಟ್ಟಿಗೆ ನಿನಗೇನಾಗತೈತಿ?
ಅಲ್ಲಿ ಬೆಂಗಳೂರಾಗ ಸಿದ್ದರಾಮಯ್ಯ, ಇಲ್ಲಿ ತಳಗ ದುರ್ಗಪ್ಪ, ಎಲ್ಲದಕ್ಕೂ ಅನುಕೂಲ. ಈ ನಾಟಕ ಅನ್ಸತ್ತ ಅದಕ್ಕತ.
ಬಡ ಬಾರ್ಸ್ಬೇಕನ್ಸತೈತೇನ?
ಕೊಡ ಬಾರಿಸ್ಬೇಕು ಅನ್ಸ್ತತ, ಮತ್ತ ಬಾರಿಸ್ದಾಗೆಲ್ಲ ನಾ ಹೆಂಗ ಬಾರಿಸ್ನ ಹಂಗಂಗ ನೀನ್ ಮೈ ಮುರಿಬೇಕು ನೋಡು ಮತ್ತೆ.
ಆ ಚೀ ಕಳ್ಳ, ಇಟ್ಟು ದಿನ ಎಲ್ಲಿದ್ದೇವ ನನ್ನ ಸರ್ದಾರ?
ಹ್ಮ್. ಏ ಯವ್ವ, ಹೋದ ವರ್ಷ ಬಂದ್ ಇಟ ಹೇಳಿ ಹೋದೆವ, ಯವ್ವ ಮುಂಜಾನೆನೂ ಸಿಗ್ಲಿಲ್ಲ, ಪತ್ತೆ ಎಲ್ಲ ಹೋಗ್ಬಿಟ್ಟೆ. ಚೀ ಚೀ ಕಳ್ಳ ಅಂದ.
ನೀ ಏನ ಅನ್ನೋ ಬಂಗಾರಿ, ನೀ ನಂಗೆ ಬಾಳ ಇಷ್ಟ ಆಗಿರ್ತಪ್ಪ.
ಬೇಡ, ನನ್ನ ಹೆಂಡ್ತದಾಳಲ್ಲೇ
ಏ ಅದ ಅವಾಗ ಮನಿಗ್ ಹೋಗೋ ಮಟ್ಟ, ಮನಿಗ್ ಹೋಗೋ ಮಟ್ಟ ನೀ ನನ್ ಲವರ ಅಲ್ಲ.
ಮತ್ತೆ ಈಗ ಕರ್ಕೊಂಡ್ ಹೋಗ್ಬಿಟ್ರ ಮನೆಗೆ. ಏ ಬೇಡ.
ಇದ ಖುಷಿಯಾಗಿ ಹೋಗಿ ಒಂದ.
ಹಾ.
ನಡುವೂರಾಗ ಕಡಿದರ ಕಡಿಲಿ ಕರುದಿನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಹಂಚಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಹಂಚಿಕೆ ನನಗಿಲ್ಲ. ನಡುಗೂರಾಗ ಕಡಿದದೆ ಕಡಿಲಿ ತರುತ್ತಿನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗಹಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡಕಾಗಿ ಬಾರ, ನನ್ನ ಹಿಂದ ಹಿಂದ ಕಾಲ ಗೆಳತಿ ನೋಡನ ಒಂದಿಂದ, ಸತ್ತಗೆ ನಿಂತೆನ ನಾ ಹಿಂದ, ಏನಾಕತಿ ಹಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಹಾಗಲಿ ಗೆಳತಿ ನಿನ್ನ ಸಂಬಂಧ.
ಊರ ಬೆನ್ನ ಹತ್ತಿರ ತಿರುಗಿ ನೋಡಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಾಕಿ. ಜೋಡಾನಯನಲ ಬಿಟ್ಟುಕೊಡ ತಿರುಗಿ ಸಾಲಿಗೆ ಹೋಗಾಕಿ, ಔಟೂಲ ಜುಡಿನಲ ಗೆಳತಿ ನೀನು ಚಂದ ಕಣುವಾಕಿ. ಯಾರ ಕಣ್ಣ ಬಿಟ್ಟ ಮ್ಯಾಲ ಆಗದ ಮಂದಿ ಮ್ಯಾಲ ಗೆಳತಿ ಮಾಡ ಹಂಬಲ, ನನ್ನ ಬಾಣ ಏನ ಹಂಗದ ನಾನು ನೀನು ಹುಡುಗಾಲ. ನಡುವೂರಾಗ ಕಡುಬಗ ಕಡಿಲಿ ತರುತ್ತಿನ ಬಿಡಲಿಲ್ಲ, ಸುಂದರ ಜಾತಿ ಮಗ ಅಲ್ಲ, ನಿಮ್ಮ ಪಾಡಾನಲ್ಲ ಅಪ್ಪಡಾನಲ್ಲ, ಯಾವ ಅಂಜಿಕೆ ನನಗಿಲ್ಲ, ನಿಮ್ಮ ಪಡಾನಲ್ಲ, ಯಾವ ಅಂಜಿಕೆ ನನಗಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನ ಕಾರ ಮುಡತಿ ನಾನಿನ ಬಿಡಲಿಲ್ಲ. ಶಾಲೆಯ ತುಂಬ ಓಡಾಡಿಕೊಳ್ಳುತ್ತಿದ್ದಿ ನಾನಿನ್ನ ಕಂಡಂತ, ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಲಿ ಏನಂತ. ಹೌದಲು ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ಹೇಳ ಹುಡುಗಿ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಏನೇನ ನಡೆದಿಲ್ಲ. ಲಾ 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 ಲಾ.
ಏ ಬಾರ. ಅವನ ಹೊಂಟ, ನಾ ಏನ್ ಮಾಡ್ಲಿ?